ಇವಳು ಅವಳಕಿನ ಸಾಸ್ವಿ ಡಬ್ಬ್ಯಾಗ ರೊಕ್ಕ ಇಡೋದ ಬಿಟ್ಬಿಟ್ಟಾಳ. ಶಂಕರಪ್ಪ ಫೋನ್ ಹಚ್ಚಿಲ್ಲ, ನಾನ ಹಚ್ಚಿ ನೋಡ್ತೇನೆ. ಯಪ್ಪ, ಅಯ್ಯ ಇದ್ರವನ ಇದೆಂತ ಫೋನ್ ಲೇ ಇದು? ರಿಂಗ್ ಆಗಿಲ್ಲ ಆಗ್ಲೇ ಹಲೋ ಯಪ್ಪ ಅನ್ನಕತ್ತತಿ. ಯಪ್ಪ ಸೂರ್ಯಾನ? ಹ್ಞೂ ಯಪ್ಪ, ಅದ ಅಂತಾನಿ ಫೋನ್ಯಾಗ ಯಾರಪ್ಪ ಯಪ್ಪ ಅನ್ನಾರು ಅಂತ ನಾನು. ಆರಾಮದಿರ ಯಪ್ಪ? ಆರಾಮದೇವಿ. ಶೋಭವ? ಶೋಭಾಗ ಯಾಕ ಆರಾಮಿಲ್ಲಪ್ಪ, ಅದಕ್ಕ ಬರ್ಲಿಲ್ಲ. ಏನಾಗಿತ್ತಪ್ಪ? ದವಾಖಾನಿ ಕರ್ಕೊಂಡು ಹೋಗಿ ಬಂದೀಯ?
ಸುರೇಶ, ಆರಾಮದಿಯಾ ಯಪ್ಪ?
ಯಮ್ಮ ಆರಾಮದೇನ್ ಬಿ, ನೀ ಆರಾಮದಿಯಾ?
ಆರಾಮದೇನೆ ಯಪ್ಪ. ಯಾಕ ಸೋಭಾವಗ ಏನಾಗೈತೆ ಯಪ್ಪ?
ಏನಿಲ್ಲ, ಈ ಬಿಸಿಲು ದಿನಕ್ಕ ಹಂಗ ಒಟ್ಟು ಹೊಟ್ಟಿ ಜಾಡ್ಸೋದು ವಾಂತಿ ಆಗಾಕತ್ತೈತಿ. ಈ ಬಿಸಿಲು ದಿನಕ್ಕ ಹೆಚ್ಚು ಕಡಿಮೆ ಖಾರ ಪಾರ ತಿಂದ್ರ ತಡ್ಕೊಳ್ಳೋದಿಲ್ಲ. ಎಳಗಾಯಿನ ಹೆಚ್ಚಿಗೆ ಕುಡಿಸು, ತಾನ ಕಡಿಮೆ ಆಕೇತಿ.
ಇಂಥ ನಮನಿ ಬಿಸಿಲು ಏನ್ ತಡಿತೈತಿ ಮನುಷ್ಯ?
ಹೌದ್ ಬಿಡ್ಬೆ, ಬಿಸಿಲು ವಿಪರೀತ ಐತಿ.
ಸುರೇಶ.
ಯವ್ವ ಆರಾಮದಿ ಬೇ?
ಆರಾಮದೇನಪ್ಪ.
ಯವ್ವ, ಇವತ್ತ ನನಗ ತಿಳಿ ಸಾರು ಮಾಡ್ಬಿ. ನನಗ ಮನಿ ಸುಟ್ಟು ನಿನ್ನ ಕೈಯಾಗಿಂದ ತಿಳಿ ಸಾರು ಉಣ್ಣಂಗ ಆಗ್ಬಿಟ್ಟೈತಿ.
ತಿಳಿ ಸಾರು ಮಾಡಿದ ದಿನ ಬರೇ ನಿನ್ನ ನೆನಸ್ತೇವಪ್ಪ ಸೂರ್ಯ. ಶಂಕರಪ್ಪ ಸಂತೋಷಪ್ಪಗ ಗಟ್ಟಿ ಸಾರ್ ಬೇಕಾ, ನಮಗರ ತೆಳ್ಳಂದ್ ಬೇಕು. ತಿಳಿ ಸಾರು ಮಾಡಿದ ದಿನ ನೀವೊಬ್ಬವ ಚಂದಾಗಿ ಉಣ್ಣವ. ಅವರು ಏನಿದೆ ಸಾರು, ಸಾರ್ನಾಗ ಏನಿಲ್ಲ ಅಂತೇಳಿ ಬರೇ ನ್ಯಾಯ ಮಾಡ್ಕೊಂತಾನ ಉಂತಿದ್ರಪ್ಪ. ಏನ್ ಮಾಡ್ಬೇಕಪ್ಪ, ಹಂಗ ಎಲ್ಲಾನು ಹಳೆಯದನ್ನ ನೆನಸ್ಕೊಂತ ಹೋಗೋದು. ಮನಿ ಒಂದೊಂದ್ ದಿನ ಬಣ ಬಣ ಅಂತ ತೇಪ.
ಇನ್ನು ಯಾ ಬಣ ಬಣ ಇಲ್ಲಿ ತಗೋ. ಇನ್ನು ಮ್ಯಾಗ ಮ್ಯಾಗ ಹಬ್ಬ ಚಲುವು, ಎಲ್ಲ ಹಬ್ಬಕ್ಕೂ ಬರ್ತಾರ ಎರಡೆರಡು ದಿನ, ಮತ್ ಮನಿ ತುಂಬತತಿ. ಯಪ್ಪ, ವೈನಿ ಹೋಗಿ ಮುಟ್ಟ್ಯಾರಂತನ? ಮಲ್ಲಿಕವನ ಅಂದ್ಲು, ಬಂದಾಳ ಪ್ರೇಮವ್ವ ಅಂತಂದ್ಲು. ಹೊಳ್ಳಿ ನಾವು ಫೋನ್ ಹಚ್ಚಿಲ್ಲ, ಯಾಕ ಮೊನ್ನೆ ಒಂದಿನ ಫೋನ್ ಎತ್ತಲಿಲ್ಲ ಅವರು. ಹೌದು, ನಾನು ಹಚ್ದಾಗ ಶಂಕರಣ್ಣಗ ಜ್ವರ ಬಂದಾವ ಅಂದ್ರು. ನೀನು ಹೋಗ್ಯಾರ, ಇನ್ ಯಾ ಚಿಂತಿನ ಇಲ್ಲಿ ತಗೋ.
ಸುರೇಶ, ಯಪ್ಪ ಹಬ್ಬಕ್ಕ ಮತ್ತ ಸೂಟಿ ಪಾಟಿ ಇರ್ತಾವು, ಸೋಭಾವ ನೀನು ಬಂದ್ಬಿಡ್ರಿಪ್ಪ. ಹಬ್ಬದ ದಿನ ಎಲ್ಲ ಅಡಿಗೆ ಮಾಡ್ತಾಳ ನಿಮ್ಮವ್ವ, ಮಕ್ಕಳಿಲ್ಲ ಅಂತೇಳಿ ಒತ್ತಟೆ ಮಕ ಸಣ್ಣ ಮಾಡ್ಕೊಂತ ಕುಂತ ಬಿಡ್ತಾಳ.
ಯವ್ವ, ಹಂಗ್ಯಾಕ ಮನ್ಸಿಗೆ ಕೆಟ್ಟ ಮಾಡ್ಕೊಂತಿ? ನಿನಗ ನನ್ ನೆನಪಾದ್ರ ಒಂದ ಒಂದ್ ಫೋನ್ ಹತ್ತ, ಒಂದ ತಾಸ್ನ್ಯಾಗ ಇಲ್ಲೇ ಇರ್ತಾನಿ. ಇನ್ನು ಒಂದ ವರ್ಷ ಬೇಯವ್ವ, ಕಂಪನಿ ತರ್ಪಿ ನನಗ ದೊಡ್ಡ ಮನಿ ಕೊಡಕತ್ತಾರ. ನೀವೆಲ್ಲರೂ ಅಲ್ಲೇ ಬಂದ್ಬಿಡುವಂತ್ರಿ.
ನಾವೆಲ್ಲರೂ ನಿನ್ನ ಮನೆಗೆ ಬರ್ದಾ ಯಪ್ಪ? ಯಪ್ಪ, ನಿನ್ ಹೆಂಡತಿ ಸೋಬಿ ಮೊದ್ಲ ಅಡ್ನಾಡಿ ಹೆಣ್ಣ, ಹಿಂದಾಗಡೆ ನಿನ್ನ ಜಲಮಾ ತಿಂದು ಜೀರ್ಗಿನ ಹರಿತಾಳ.
ಅಕಿ ಬೇಕಾದ ಹಾರಾಡಿದ್ರು ನಾ ಕೇಳ್ಬೇಕಲ್ಲ. ಬೇಕಾರ ಇರ್ವಲ್ಲಕ, ಸಾಕಾರ ಅವ್ರ ಅಪ್ಪನ ಮನೆಗೆ ಹೋಗೋಲಕ. ಸುರೇಶ, ಅಕಿನ್ಯಾಕ ಅವ್ರ ಅಪ್ಪನ ಮನೆಗೆ ಕಳ್ಸವ? ಆ ಅಕಿ ನೀನ್ ಹೇಳ್ತಿದಾಳ. ಶಂಕರಪ್ಪಂದ ನಮ್ಗ ರಗಡಾಗಿತ್ತಪ್ಪ ಸೂರ್ಯ. ದೇವ್ರು ಎರಡು ಮಂದಿನೂ ಒಟ್ಟ ಚಂದಿಗೆ ಕುಡ್ಸಿದ್ನ. ಇನ್ನ ಜಗಳ ದೂಸಾ ಬರಿ ಹೋಗ್ಬೇಡ್ರಿ ನೋಡ್. ಒಟ್ಟ ಅವ್ರು ಹೆಂಗ್ ಹೇಳ್ತಾರ ಹಂಗ ಆರಾಮ್ ಇದ್ಬಿಡ್ರಿ ಏನ?
ಹೌದಪ್ಪ ಸುರೇಶ, ಬೇಕಾರ ಒಂದ್ ದಿನ ಎರಡ್ ದಿನ ಬರ್ತೇವಿ. ನಮಗ ಈ ಹಳ್ಳಿ ಊರ್ ಬಿಟ್ಟು ಸಿಟ್ಯಾಗ ಹೊಂದಾಣಿಕೆ ಆಗೋದಿಲ್ಲಪ್ಪ. ಸುರೇಶ, ಏಟ್ ದೂರ ಐತಿ ಊರಿಗೆ ಹುಬ್ಬಳ್ಳಿಗೆ? ಏನಿಲ್ಲ, ಎಲ್ಲ ಹಬ್ಬ ಇಲ್ಲಿ ಮಾಡ್ರಿ, ನಿಮ್ಮ ಊರಿಗೆ ನೀವು ಹೋಗ್ರಿ.
ಹ್ಞೂ ಬೇವ. ಸುರೇಶ, ಶಂಕರಪ್ಪ ಇಲ್ಲ ಸಂತಪ್ಪ ಯಾರ ಫೋನ್ ಹಚ್ಚಿದ್ರ ನಿನಗ? ನನಗ ಯಾರ ಫೋನು ಬಂದಿಲ್ಪ. ಸೂರ್ಯ, ನನ್ನ ಫೋನ್ಯಾಗ ರೊಕ್ಕ ಖಾಲಿ ಆಗೈತೆ ಅನ್ನೋದು, ಬಟ್ ನೀನು ಫೋನ್ಯಾಗ ಫೋನ್ ಹಚ್ಚಿ ತಾಯಿಲೆ.
ಸುರೇಶ, ಈತ ಕುಂದ್ರ ಬಾ.
Hello hello Santu. ಹೌದಣ್ಣ, ವೈನಿ ಹಿಂಗ್ ಮಾಡೋರಲ್ಲ, ಯಾಕಿಂತ ನಿರ್ಧಾರ ಮಾಡಿದ್ರ? ಸಂತೋಷ, ನನಗೆ ಈ ಕೆಲಸ, ದುಡಿಮಿ, ಜೀವನ ಎಲ್ಲ ಬೇಸರ ಆಗಿ ಹೋತು. ಯಾವ್ದೊಂದು ಬೇಡ, ಎಲ್ಲ ಬಿಟ್ಟು ಎತ್ತಾಗರ ಹೋಗ್ಬಿಡ್ತೇನೆ ನಾನು. ಅಣ್ಣ, ನೀನ ಹಿಂಗ್ ಧೈರ್ಯ ಕಳ್ಕೊಂಡ್ರ ಹೆಂಗ ಅಣ್ಣ? ವೈನಿ ಸಿಟ್ಟಿನ್ಯಾಗ ಅದಾರ. ಒಂದ್ ಎರಡು ದಿನ ಹೋದ್ರ ಅವ್ರ ಸಿಟ್ಟು ಕಡಿಮೆ ಆಗಿ ತಾವ ಫೋನರ ಮಾಡ್ಬೋದು ಅಥವಾ ಅವರರ ಬರ್ಬೋದು. ದಯಮಾಡಿ ಅಂತಾವೆಲ್ಲ ಕೆಟ್ಟ ವಿಚಾರ ತಲೆಯಾಗ ಹಾಕೋಬೇಡ. ನಿನ್ನ ಬಾಯಿ ಹರಕಿಯಿಂದ ಹಂಗಾಗ್ಲಿ.
ರೀ, ಸುರೇಶ್ ಮಾವರ್ದು ಫೋನ್ ಬಂದತಿ ರೀ. ಎಷ್ಟಂತ ಮಾತಾಡ್ಲಾರ್ದ ಅವಾಯ್ಡ್ ಮಾಡ್ತೀರಿ? ಫೋನ್ ಎತ್ತಿ ಮಾತಾಡೇ ಬಿಡ್ರಿ. ಸುರೇಶ್ ಮಾವರಿಗೆ ಎಲ್ಲಾನು ಹೇಳ್ಬಿಡ್ರಿ. ಅವರಾದ್ರೂ ಅಲ್ಲಿ ಹುಬ್ಬಳ್ಳಿಯಾಗ ಎಲ್ಲಾರ ಪ್ರೇಮಕ್ಕ ಅದಾಳ ಏನ ಹುಡ್ಕುಸ್ತಾರ.
ಬೇಡ ಬೇಡ ಮಲ್ಲಿಕ, ಎಲ್ಲಾರ್ಗಿ ಹೇಳಿ ಮನ್ಸಿಗೆ ನೋವು ಮಾಡೋದು ಬೇಡ. ಸುರೇಶ್ಗೆ ಹೇಳಿದ್ವಿ ಅಂದ್ರ ಮತ್ತಲ್ಲಿ ಅಪ್ಪಗದು ಗುರ್ತಾಬಾರ್ದು. ತಡಿ ಮಲ್ಲಿಕ, ಇನ್ನೊಂದ್ ಎರಡು ದಿನ ನೋಡುನು. ಎಲ್ಲರ ವೈನಿ ಸಿಟ್ಟು ಕಡಿಮೆ ಆಗಿ ಬಂದ್ರಂದ್ರ ಇದನ್ನ ಯಾವುದು ಯಾರ ಮುಂದೆ ಹೇಳೋದೇ ಬೇಡ, ಎಲ್ಲ ಅಲ್ಲಿಗೆ ಸರಿಯಾಗ್ಬಿಡ್ತತಿ.
ಅಲ್ಲ ಆತ ಫೋನ್ ಈಗ ಶಂಕರ್ ಮಾವರಿಗೆ ಫೋನಿಗೆ ಫೋನ್ ಬಂತ, ಅದನ್ನ ರಿಸೀವ್ ಮಾಡ್ಲಿಲ್ಲ. ನಿಮ್ ಫೋನಿಗೆ ಬಂತ, ಈಗ ನೆಕ್ಸ್ಟ್ ನನ್ನ ಫೋನಿಗೆ ಬರಾತೈತಿ. ಹಿಂಗ ಮಾಡಾಕತ್ವಿ ಅಂದ್ರ ಅವರಿಗೆ ನಮ್ಮ ಮೇಲೆ ಸಂಶಯ ಬರ್ತೈತಿ. ಆಮೇಲೆ ಒಂದಕ್ಕೆ ಎರಡು ವಿಚಾರ ಮಾಡ್ತಾರ. ಅದಕ್ಕ ನನ್ನ ಮಾತ್ ಕೇಳ್ರಿ, ಫೋನ್ ಎತ್ತಿ ಎರಡು ಮಾತಾಡ್ರಿ. ಇಲ್ಲಿ ವಿಷಯ ಏನು ಹೇಳೋದ್ ಬೇಡ, ಹಂಗ ನಾರ್ಮಲ್ ಆಗಿ ಮಾತಾಡ್ರಿ.
ಅಣ್ಣ, ಮಲ್ಲಿಕಾ ಹೇಳೋದು ಖರೆ ಐತಿ. ನಾವು ಹಿಂಗ ಫೋನ್ ಎತ್ತಲಾರ್ದ ಅವ್ರ ಫೋನ್ನ ಅವಾಯ್ಡ್ ಮಾಡಿದ್ರ ಅವ್ರ ತಲ್ಯಾಗ 1ರಿಂದ 10 ವಿಚಾರ ಹುಡ್ತಾವ, ನಾನಾ ತರ ಚಿಂತಿ ಹುಡ್ತಾವ. ಫೋನ್ ಎತ್ತಿ ಮಾತಾಡೋನು. ಸಂತು, ಪ್ರೇಮಾನ್ ಕೇಳಿದ್ರ ಏನ್ ಹೇಳೋದು?
ಮಾವರ, ಪ್ರೇಮಕ್ಕ ನೀನ್ರ ಕೇಳಿದ್ರಂದ್ರ ನಾನ ಅಕ್ಕಿ ಹಂಗ ಮಾತಾಡ್ತೇನ್ರಿ ಫೋನ್ಯಾಗ.
ಹೌದ್ ತಗೋ ಮಲ್ಲಿಕಾ, ಹಂಗ ಮಾಡ.
ತಗೋರಿ, ಮೊದ್ಲ ನೀವಿಬ್ರು ಮಾತಾಡ್ರಿ. ನನ್ನ ಕೈಯಾಗ ಕೊಡಂದ್ರ ಅಷ್ಟ ಕೊಡುವಂತ್ರಿ.
ಹಲೋ ಹಲೋ, ಶಂಕರಣ್ಣನ ಏನ ಸಂತುನ? ಸುರೇಶ್ ಅಣ್ಣನ? ಹಾ, ನಾನ್ ಸುರೇಶ, ನಾನ ಸಂತು ಮಾತಾಡೋದಣ್ಣ. ಸಂತು, ಎಲ್ಲ ಆರಾಮದಾರ? ಹಾ ಅಣ್ಣ, ನಾವೆಲ್ಲರೂ ಆರಾಮದೀವಿ. ನೀವೆಲ್ಲ ಹೆಂಗದಿರಿ? ಶೋಭಾವೈನಿ? ಎಲ್ಲರೂ ಆರಾಮದೀವಿ. ನಾನ ಇವತ್ತ ರಜಾ ಇತ್ತಂತ ಹೇಳಿ ಊರ್ ಕಡೆ ಬಂದಿದ್ಯಾ. ಅದಕ್ಕ ಅಪ್ಪ, ಅವ್ವ, ಅಮ್ಮ ಫೋನ ಮಾಡಿಲ್ಪ ಅಂತಂದ್ರೆ, ಅವ್ರ ಫೋನ್ಯಾಗೂ ಏನ ರೀಚಾರ್ಜ್ ಖಾಲಿ ಆಗಿತ್ತಂದ್ರೆ ಅದಕ್ಕ ನಾನು ಫೋನ್ ಮಾಡಿ ಮಾತಾಡ್ಸಿದಾತ ಎಲ್ಲಾರ್ಗು ಅಂತ ಹೇಳಿ ಹಚ್ಚಿದ್ನಿ. ಊರ್ಗ್ ಹೋಗಿಯಾ? ಚಲೋ ಆತ್ ಬಿಡು. ಶಂಕರಣ್ಣ, ಪ್ರೇಮಾತಿಗಿ ಏನ್ ಮಾಡತ್ತಾರ? ಸುರೇಶಣ್ಣ, ಇವತ್ತ ನಮ್ದು ಆಫೀಸ್ ರಜಾ ಐತಲ್ಲ, ಅದಕ್ಕ ಎಲ್ಲಾರು ಕುಂತಿದ್ವಿ. ಈಗ ಮಲ್ಲಿಕಾ ಮತ್ತ ಪ್ರೇಮಾವೈನಿ ನಾಷ್ಟಾದ ರೆಡಿ ಮಾಡಾತಿದ್ರು ಒಳಗ. ಓ, ನಾಷ್ಟಾ ರೆಡಿ ಮಾಡಾತಾರನ? ಜೋರೈತಲ್ಲ? ಹ್ಞೂ ಅಣ್ಣ, ಜೋರೈತಿ. ಶಂಕರಣ್ಣ ಮಾತಾಡ, ಇಲ್ಲೇ ಅದಾನ. ಹಲೋ ಸುರೇಶ, ಊರ್ಗ್ ಹೋಗೇನ? ಅಪ್ಪ ಅವ್ವ ಹೆಂಗದಾರ? ಶಂಕರಣ್ಣ, ನಾವೆಲ್ಲರೂ ಆರಾಮದೀವಿ, ಫಸ್ಟ್ ಕ್ಲಾಸ್. ಅಪ್ಪ ಮಾತಾಡ್ತಾನ ನೋಡಿಲಿ. ಶಂಕರಪ್ಪ, ಜ್ವರ ಕಡಿಮೆಗೆವ? ಹ್ಞೂ ಯಪ್ಪ, ಆರಾಮಾಗೈತಿ ಈಗ. ಪ್ರೇಮವ್ವ ಜ್ವಾಕಿಂದ ಬಂದ್ಲ? ಹ್ಞೂ ಯಪ್ಪ, ಆರಾಮ್ ಬಂದ್ಲ. ಚಲೋ ಆತ್ ಬಿಡಪ್ಪ. ನಮ್ಮೂ ಎಲ್ಲ ಹೊಲ್ದಾನ್ ಹಾರಿ ಮುಗುದುಪ್ಪ, ಇನ್ನ ಹೊಲ ಹಸ ಮಾಡವದವು. ಶಂಕ್ರು, ಸಂತು, ಈ ಸರಿ ಹಬ್ಬಕ್ಕ ಸೂಟಿ ತಗೊಂಡು ಊರಿಗೆ ಬರ್ರಿಪ್ಪ. ಹಬ್ಬಕ್ಕ? ಹಾ, ಬರ್ತೇ ತಗೋಪ. ಮಲ್ಲಿಕವ್ವ, ಪ್ರೇಮವ್ವ ಅದಾರಪ್ಪ, ಇಲ್ಲೇ ಒಳಗ ಅಡ್ಗಿ ಕೆಲಸ ಮಾಡಾತಾರ. ಆತ್ ಬಿಡು, ಹೇಳಿ ನಿಮ್ಮವ್ವ ಮಾತಾಡ್ತಾ ಅಂತ ನೋಡು.
ಹಲೋ ಸಂತು ಆರಾಮದಿರಿಯಪ್ಪ?
ಆರಾಮದೇವಿ. ಅಮ್ಮ ಹೆಂಗದಾಳ?
ಅಮ್ಮನೂ ಆರಾಮದಳಪ್ಪ. ಸುರೇಶಪ್ಪ ಬಂದನ, ಮನಿ ತುಂಬೇತಿಪ್ಪ ಇವತ್ತ. ನೀವು ಇಬ್ಳಾರು ಹಬ್ಬಕ್ಕ ಬರ್ರಿಪ್ಪ. ಏನ ಪ್ರೇಮವನ್ನ ಮಲ್ಲಿಕವನ್ ಕರ್ಕೊಂಡು ಒಂದು 4 ದಿನ ಇರಂಗ ಬರ್ರಿಪ್ಪ.
ಹ್ಞೂ ಬೇ, ಬರ್ತೇವಿ.
ಮಲ್ಲಿಕವ್ವ ಪ್ರೇಮವ್ವ ಏನ್ ಮಾಡತ್ತಾರಪ್ಪ?
ಅವ್ರ ಅವೇ ಅಡ್ಗಿ ಮನ್ಯಾಗ ಅದಾರ.
ಎಷ್ಟು ನಮನಿ ಫೋನ್ ಹಚ್ಚೇವಿ, ಯಾಕ ಫೋನ್ಯಾಗ ಪ್ರೇಮವ್ವ ಮಾತಾಡೇ ಇಲ್ಲ.
ಬಂದಿಂದ ದವಾಖಾನಿಗೆ ಅಡ್ಡಾಟ ಆತಾವೆ.
ಹೌದನು ಶಂಕರಪ್ಪ? ಯಪ್ಪ, ಯಾಕಾಗೋಲ್ದಾಕ್ ಬಿಡು. ಈಗ ಆರಾಮಾಗೈತಿಲ್ಲ, ಸಾಕತ್ತಾಗ.
ಹ್ಞೂ, ಎಲ್ಲ ಆರಾಮಾಗೈತಿ.
ಬೇಷಾತ್ ಬಿಡು. ಮಲ್ಲಿಕವ್ವ ಪ್ರೇಮವ್ವ ಅದಾರನ?
ಇಲ್ಲೇ ಅದಾರ ಬೇ, ಕೊಡ್ತೇನಿ.
ಹಲೋ ಅತ್ತಿಯರ, ಆರಾಮದಿರಿ? ಆರಾಮದೇನವ. ಮಲ್ಲಿಕವ್ವ, ನೀವೆಲ್ಲರೂ ಆರಾಮದಿರ? ಇವ ಪ್ರೇಮವ್ವ? ಹ್ಞೂ ರೀ ಅತ್ತಿಯರ, ನಾವು ಎಲ್ಲರೂ ಆರಾಮದೇವ್ರಿ. ಪ್ರೇಮಕ್ಕನ ಒಳಗ ಅಡಿಗೆ ಮಾಡಕತ್ತಿದ್ಲ, ನಾನಾ ಇವ್ರು ಕರೆದ್ರೆಲ್ಲ ಹೊರಗೆ ಬನ್ನಿ. ಹೌದನೇ ಇವ? ಬೇಷಾತ್ ಬಿಡು. ಒಟ್ಟು ಪ್ರೇಮವನ್ ಕೈಯಾಗ ಒಟ್ಟು ಫೋನ್ ಕೊಡುವ, ಅಕ್ಕಿ ಕೊಟ್ಟು ಒಟ್ಟು ಮಾತಾಡ್ಬಿಡ್ತೇವಿ. ಹ್ಞೂ ರೀ ಅತ್ತಿಯರ. ಹಲೋ ಅತ್ತಿ, ಆರಾಮದಿ? ಹ್ಞೂ ಯವ್ವ, ಆರಾಮದೇನಿ. ನಿಂದು ಫೋನ್ ಜಗ್ಗ ಹಚ್ಚಿದ್ವಿ ಯವ್ವ, ಪ್ರೇಮವ್ವ ಫೋನ್ ಹತ್ಲಿಲ್ಲ. ಇಲ್ಲ ಎತ್ತಿ, ಅದು ಚಾರ್ಜ್ ಹೋಗ್ಬಿಟ್ಟಿತ್ತ, ಅದಕ್ಕ ಒಟ್ಟು ಬಂದಿಂದ ದವಾಖಾನಿಗೆ ಅದು ಹೋದ್ವಲ್ಲ, ಹಿಂಗಾಗಿ ಸೌಡಿ ಸಿಗ್ಲಿಲ್ಲ. ಇರ್ಲಿ ಬಿಡ ಯವ್ವ, ಯಾಕಾಗೋಲ್ದಕ್ಕ, ಎತ್ತಾಗರ ಚಂದ ಇದ್ರ ಸಾಕುವ. ಈ ಸರಿ ಹಬ್ಬಕ್ಕ ಸೂಟಿ ತಗೊಂಡು ಬರ್ರಿವ, ಉಷ್ಟ್ರು ನೋಡಂಗ ಆಗ್ಬಿಟ್ಟತಿ. ಹ್ಞೂ ಅತ್ತಿ. ಮಾವಾರು ಅಮ್ಮ ಎಲ್ಲಾರು ಆರಾಮದಾರೆ? ಎಲ್ಲಾರು ಆರಾಮದೇವಿ. ಆ ತಗೋರುವ ಪ್ರೇಮವ್ವ, ಸುರೇಶಪ್ಪ ಬಂದಾನಲ್ಲ ಊರಿಂದ, ಒಂದೆರಡು ಬಿಸಿ ರೊಟ್ಟಿ ಮಾಡಿ ಕೊಡ್ತಾನೆ ಅವಂಗ. ಹಾ, ಇರ್ಲವ? ಹ್ಞೂ ಅತ್ತಿ. ನೋಡ್ರಿ, ಒಂದಿಷ್ಟು ಫೋನ್ನೇ ಮಾತಾಡಿದ್ವಿ, ಚಲೋ ಆತ.
3 ದಿನ ಆಗಾಕ್ ಬಂತು, ಪ್ರೇಮ ಎಲ್ಲದಾಳಂತ ಗುರ್ತಾಗ್ವಲ್ದು. ಅಷ್ಟು ದಿನ ಅಂತ ಸುಳ್ಳು ಹೇಳಕತ್ತಿ. ಅಣ್ಣ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆದಷ್ಟು ಜಲ್ದಿ ವೈನಿ ಬಂದ ಬರ್ತಾಳ.
ಹೌದ್ರಿ ಶಂಕರ್ ಮಾವರ, ನಮ್ ಪ್ರೇಮಕ್ಕ ಎಲ್ಲಿದ್ರು ನನ್ನ ಸಂಬಂಧರ ಬಂದ ಬರ್ತಾಳ.
ಹ್ಮ್.
ಯಾರೋ ಬೆಲ್ ಮಾಡತಾರ.
ನೋಡ್ತೇನೆ ತಡಿ.
ಇಲ್ ತಡ್ರಿ, ನಾನು ತೆಗಿತೇನೆ.
ಯಾರ್ ಮಲ್ಲಿಕಾ?
ರೀ ರೀ ರೀ.
ಏನಾತ್ ಮಲ್ಲಿಕಾ, ಇಷ್ಟ ಗಾಬರಿಯಾಗಿ?
ರೀ, ಮನೆಗೆ ಯಾರು ಬಂದಾರ ನೋಡ್ರಿ.
ಮಲ್ಲಿಕಾ, ಹಿಂಗ್ಯಾಕ ಹುಚ್ಚಿ ಹೆಂಗ್ ಮಾಡಾಕತ್ತಿ? ಬರುವುದರ ಯಾರ್ ಬಂದಾರ ಮನಿಗೆ?
ಮನೆಗೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವಿಡಿಯೋಕ್ಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಕೈ ಮುಗಿದು ಕೇಳ್ತೇನ್ರಿ, ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.